ನಗರದ ವಿದ್ಯಾನಗರದಲ್ಲಿರುವ ಕಲಾಶ್ರೀ ಗ್ಯಾಲರಿಯಲ್ಲಿ ಭಾನುವಾರದಂದು ಚಿತ್ಕಲಾ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ಬಿಎಸ್ ದೇಸಾಯಿ ಅವರ ಮೊಮ್ಮಗಳು ಶಶಿಕಿರಣ್ ಮತ್ತು ಕಲ್ಪನಾ ಅವರ ಪುತ್ರಿ ಮೂರು ವರ್ಷದ ನಾಲ್ಕು ತಿಂಗಳ ಡಿಂಪನಾ ಎಸ್ ದೇಸಾಯಿ ಬಾಲಕಲಾವಿದೆ ಬಿಡಿಸಿದ ಪ್ರಥಮ ಏಕವ್ಯಕ್ತಿ ಚಿತ್ರಕಲಾ ಪ್ರದರ್ಶನವನ್ನು ಹೆಸರಾಂತ ಸಾಹಿತಿ ರೂಪಾ Hassan ರವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ರೂಪಾ Hassan ರವರು ಮಾತನಾಡಿ, ಕಿರುಪ್ರತಿಭೆಯ ಏಕವ್ಯಕ್ತಿ ಚಿತ್ರಕಲಾ ಪ್ರದರ್ಶನ ಏರ್ಪಡಿಸಲಾಗಿದ್ದು ನಿಜವಾಗಲೂ ಇದೊಂದು ಆಶ್ಚರ್ಯಕರ ಸಂದರ್ಭ ಎಂದುಕೊಂಡಿದ್ದೇನೆ. ಡಿಂಪನಾ ಎಸ್ ದೇಸಾಯಿ ಇಷ್ಟು ಪುಟ್ಟ ಮಗುವಿಗೆ ಚಿತ್ರ ಎಂದರೇನು, ರೇಖೆಗಳೆಂದರೇನು, ಬಣ್ಣಗಳೆಂದರೇನು, ಅದನ್ನು ಯಾವ ರೀತಿ ಬಿಡಿಸಬೇಕು, ಇದರ ಯಾವ ಪರಿಕಲ್ಪನೆ ಕೂಡ ಖಂಡಿತವಾಗಿಯೂ ಹೇಳಿಕೊಟ್ಟರೂ ಕೂಡ ಬರಲು ಸಾಧ್ಯವಿಲ್ಲ. ಅಂತ ಸನ್ನಿವೇಶವನ್ನು ನಾವು ನಿರ್ಮಾಣ ಮಾಡಿಕೊಟ್ಟಿದ್ದೇವೆ ಎಂದು ದೇಸಾಯಿ ಅವರು ಹೇಳಿರುವುದು ಖಂಡಿತ ಸತ್ಯ. ಮಗು ಎಂದರೆ ಹುಟ್ಟುವಾಗಲೇ ಒಂದು ವ್ಯಕ್ತಿ ಎಂದುಕೊಂಡಿದ್ದೇನೆ. ಹುಟ್ಟುವಾಗಲೇ ಅನೇಕ ಪ್ರತಿಭೆಗಳು ಸಾಕಷ್ಟು ಕಾಣಬಹುದು. ನಮ್ಮ ಸಾಹಿತ್ಯ ಕ್ಷೇತ್ರದಲ್ಲಿ ಹಲವಾರು ರೀತಿ ನೋಡಿದರೂ ಇಷ್ಟು ಚಿಕ್ಕ ಮಗು ಇಷ್ಟು ಬೇಗ ಬರವಣಿಗೆ ಆರಂಭಿಸಿದೆ. ದೇಸಾಯಿ ಅವರ ತಾಯಿ ಕೂಡ ಕೌದಿ ಕಲಾವಿದೆ. ನಮ್ಮ ಕಣ್ಣ ಮುಂದೆ ಅವರ ಕಲೆ ಇದೆ ಎಂದರು.
ಮೂರು ವರ್ಷ ನಾಲ್ಕು ತಿಂಗಳ ಮಗು, ಅವಳಂಥ ಕಿರು ಪ್ರತಿಭೆ ಇವತ್ತು ಚಿತ್ರಕಲಾ ಪ್ರದರ್ಶನವನ್ನ, ಏಕ ವ್ಯಕ್ತಿ ಚಿತ್ರಕಲಾ ಪ್ರದರ್ಶನವನ್ನ ಮಾಡ್ತಾ ಇದ್ದಾಳೆ ಅಂದ್ರೆ ನನಗ್ ಬರ್ದೇ ಇರಕ್ಕಾಗ್ಲಿಲ್ಲ. ನಾನು ತಕ್ಷಣ ಒಪ್ಕೊಂಡು ಇವತ್ತು ಬಂದೆ. ನಿಜವಾಗೂ ಕೂಡ ಇದೆಲ್ಲವೂ ಒಂದು ಆಶ್ಚರ್ಯಕರವಾದಂತಹ ಒಂದು ಸಂದರ್ಭ ಅಂತಾನೆ ನಾನು ಭಾವಿಸ್ತೀನಿ. ಯಾಕೆಂದ್ರೆ ಇಷ್ಟು ಪುಟ್ಟ ಮಗುವಿಗೆ ಚಿತ್ರ ಅಂದ್ರೇನು, ರೇಖೆಗಳು ಅಂದ್ರೇನು, ಬಣ್ಣ ಅಂದ್ರೆ ಏನು, ಅದನ್ನ ಯಾವ ರೀತಿ ಬಿಡಿಸ್ಬೇಕು, ಇದು ಯಾವುದರ ಪರಿಕಲ್ಪನೆಗಳು ಕೂಡ ಖಂಡಿತವಾಗಿ ನಾವು ಹೇಳಿಕೊಟ್ಟು ಕೂಡ ಬರೋದಕ್ಕೆ ಸಾಧ್ಯ ಇಲ್ಲ. ದೇಸಾಯಿಯವರು ಮಾತಾಡ್ತಾ ಹೇಳಿದ್ರು, ನಾವು ಆ ಸನ್ನಿವೇಶವನ್ನ ನಿರ್ಮಾಣ ಮಾಡ್ಕೊಟ್ವಿ, ಅವಕಾಶವನ್ನ ಮಾಡ್ಕೊಟ್ವಿ ಅಂತ. ಅದು ಖಂಡಿತ ನಮ್ಮ ಹಿರಿಯರ ಒಂದು ಆ ಸಣ್ಣತನ ಆಗ್ಬೋದು ಅಂತ ನಾನು ಅನ್ಕೊಳ್ತೀನಿ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಮಗು ಅನ್ನುವಂಥದ್ದು ನಾನು ಹುಟ್ಟುತ್ತಿದ್ದಂಗೆನೆ ಅದೊಂದು ವ್ಯಕ್ತಿ ಅಂತಾನೆ ನಾನು ನಂಬ್ಕೊಂಡು ಬಂದಿದ್ದೀನಿ. ಅದು ಹುಟ್ಟುತ್ತಿರುವಾಗ್ಲೇನೆ ಅದಕ್ಕೆ ಒಂದು ಇಷ್ಟ ಅನಿಷ್ಟ ಕಷ್ಟ ಎಲ್ಲವೂ ಇರುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಅನ್ನ ನಾನು ಹೇಳ್ತೀನಿ. ಒಂದು ಪುಟ್ಟ ಮಗು, ಆ ಅದಕ್ಕೆ ನೀವು ಸ್ನಾನ ಮಾಡಿಸಕ್ಕೆ ಅಂತ ಕರ್ಕೊಂಡು ಹೋಗ್ತೀರಾ ಬಚ್ಚಲ ಮನೆಗೆ, ಬಿಸಿ ಬಿಸಿ ನೀರ್ ಹಾಕ್ತೀರಾ. ಕೆಲವು ಮಗು ಬಿಸಿ ನೀರನ್ನ ಎಷ್ಟು ಸಂತೋಷ ಪಡ್ತವೆ ಅಂದ್ರೆ ಆ ಸ್ನಾನ ಮಾಡಿಸೋದನ್ನ ಗಂಟೆಗಟ್ಟಲೆ ನೀವು ಬಿಸಿ ನೀರ್ ಹಾಕಿ ಸ್ನಾನ ಮಾಡಿಸಿದ್ರು ಕೂಡ ತುಂಬಾ ಖುಷಿ ಪಡ್ತಾ ಇರ್ತವೆ. ಕೆಲವು ಮಕ್ಕಳಿಗೆ ನೀರು ಅಂದ್ರೆ ಅಲರ್ಜಿ, ಬೇಡ ಅಂತ ಬಡ್ಕೊಳಕ್ ಇಲ್ಲಿ ಇಲ್ಲಿಂದಾನೇ ಗೊತ್ತಾಗೋಗುತ್ತೆ. ಅದಕ್ಕೆ ಎಣ್ಣೆ ಹಚ್ತಿದ್ದೆ ಸ್ನಾನದ ಮನೆ ಕರ್ಕೊಂಡು ಹೋಗುವಾಗ್ಲೇ ಗೊತ್ತಾಗೋಗುತ್ತೆ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಆವಾಗ್ಲೇ ಅದು ಬಡ್ಕೊಳಕ್ ಶುರು ಮಾಡಿದ್ರೆ ಸ್ನಾನ ಮಾಡಿ ಕರ್ಕೊಂಡ್ ಬಂದು ಹಾಲ್ ಕುಡ್ಸಿ ಮಲಗಿಸಿದ್ರು ಕೂಡ ಅದ್ರ ಬಿಕ್ಕಳಿಕೆ, ಅದ್ರ ಅಳು ನಿಂತಿರಲ್ಲ. ಅಂದ್ರೆ ವಿಭಿನ್ನವಾದಂತಹ ಈ ಒಂದೊಂದು ಮಗುವಿಗೂ ಕೂಡ ಒಂದೊಂದೇ ಆದಂತಹ ಇಷ್ಟ ನಿಷ್ಟ ಕಷ್ಟಗಳಿರುತ್ತೆ ಅಂತ ಹೇಳಿದ್ನಲ್ಲ, ಅದೇ ರೀತಿನಲ್ಲಿ ಇನ್ಬಾರ್ನ್ ಆಗಿರುವಂತಹ ಅನೇಕ ಆ ಗುಣಗಳು, ಸ್ವಭಾವಗಳು ಮತ್ತು ಸಾಮರ್ಥ್ಯಗಳು ಮಕ್ಕಳುಗಳಲ್ಲೇನೆ ಇನ್ಬಾರ್ನ್ ಆಗೇನೆ, ಅಂದ್ರೆ ಹುಟ್ಟುತ್ತಲೇನೆ ಇರುವಂತಹ ಸಾಧ್ಯತೆಗಳಿಗೆ ಬೇಕಾದಷ್ಟು ಸಂಗೀತಗಾರರು, ಚಿತ್ರಕಲಾವಿದರು, ಆಮೇಲೆ ಲಿಟ್ರರಿ ಫೀಲ್ಡಲ್ಲಿ, ನಮ್ಮ ಸಾಹಿತ್ಯದ ಫೀಲ್ಡಲ್ಲಿ ಕೆಲಸ ಮಾಡುವಂಥವ್ರನ್ನ ಬಹಳಷ್ಟು ಜನಗಳನ್ನ ನಾವು ನೋಡ್ಕೊಂಡು ಬಂದ್ವಿ. ಆದ್ರೆ ಇಷ್ಟು ಚಿಕ್ಕ ಪುಟ್ಟ ಮಗು ಇಷ್ಟು ಬೇಗ ಬರವಣಿಗೆಯನ್ನ ಪ್ರಾರಂಭಿಸಿ ಮಾಡೋದಕ್ಕೆ ಮುಖ್ಯವಾಗಿ ಈಗ ಅಮ್ಮನ ಜ್ಞಾಪಿಸ್ಕೊಂಡ್ರು ದೇಸಾಯಿ ಅವರು. ಅಮ್ಮನ ಕೌದಿ ಚಿತ್ ಕಲೆ ಇಲ್ಲೇ ಇದೆ ನಮ್ಮ ಮುಂದೆ. ಅವ್ರು ಎಷ್ಟು ಅದ್ಭುತವಾದಂತಹ ಕೌದಿ ಕಲಾವಿದೆ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಕಂಡು ಅನುಭವಿಸಿ ನೋಡಿ ಅವ್ರ ಜೊತೆನಲ್ಲಿ ಒಡನಾಡಿ ಅವ್ರನ್ನ ಮೆಚ್ಕೊಂಡಂಥವ್ರು ಅಮ್ಮನ್ನ. ಆ ಅವರ ಪ್ರತಿರೂಪವಾಗೇನೆ ನಮ್ಮ ಪುಟ್ಟಿ ಇವತ್ತು ಅವರ ಆ ಪ್ರತಿಭೆಯನ್ನ, ಸಾಮರ್ಥ್ಯವನ್ನ ಆವಿರ್ಭವಿಸ್ಕೊಂಡು ಹುಟ್ಟಿದಾಳೆ ಅಂತಂದ್ರೆ ಖಂಡಿತವಾಗಿ ತಪ್ಪಾಗ್ಲಾರ್ದು. ಅದ್ರ ಜೊತೆಗೇನೆ ಆ ದೇಸಾಯಿ ಸರ್ ಅವರು ಈಗಾಗ್ಲೇನೆ ವಿಶ್ವಮಟ್ಟದಲ್ಲಿ ಅನೇಕ ಚಿತ್ರಕಲಾ ಪ್ರದರ್ಶನವನ್ನ ಏರ್ಪಡಿಸಿರುವಂತವ್ರು. ಅವರ ಪತ್ನಿ ಶಶಿ ಅವರು ಕೂಡ ಕೌದಿ ಕಲೆನಲ್ಲಿ ತುಂಬಾ ಪ್ರ ಪ್ರತಿಭೆಯನ್ನು ಉಳ್ಳಂತವ್ರು, ಕೆಲಸ ಮಾಡ್ಕೊಂಡು ಬಂದಿರೋರು ಅವರ ಅತ್ತೆ ಜೊತೆನಲ್ಲಿ. ಹಾಗೆ ಶಶಿಕಿರಣ್ ಕೂಡ ಇವತ್ತು ಪ್ರಜಾವಾಣಿನಲ್ಲಿ ಚಿತ್ರಕಲಾವಿದರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ತುಂಬಾ ಅತ್ಯುತ್ತಮ ಚಿತ್ರಕಲಾವಿದರಾಗಿ ಹೆಸರು ಮಾಡಿದವರು. ಈ ಎಲ್ಲವೂ ಕೂಡ ಜೀನ್ಸ್ಗಳಲ್ಲಿ ಬಂದಿರುವಂಥದ್ದು ಒಂದು, ಮತ್ತು ಆ ನಂತರದಲ್ಲಿ ಅದಕ್ಕೆ ಪೂರಕವಾದಂತಹ ವಾತಾವರಣವನ್ನ ಇಲ್ಲಿ ಮನೆಯಲ್ಲಿ ಅವಳಿಗೆ ಕೊಟ್ಟಿದ್ರಿಂದ ಅವಳು ಇವತ್ತು ಇಷ್ಟು ಪುಟ್ಟ ವಯಸ್ಸಿಗೆನೆ ಆ ಒಂದು ಚಿತ್ರಕಲಾವಿದೆಯಾಗಿ ರೂಪುಗೊಂಡು ಏಕವ್ಯಕ್ತಿ ಚಿತ್ರಕಲಾ ಪ್ರದರ್ಶನಕ್ಕೆ ತಯಾರಾಗೋದಕ್ಕೆ ಹಿರಿಯರ ಕಾರಣ ಇರಬಹುದು. ಆದ್ರೆ ಅವಳು, ನಾವು ಚಿತ್ರವನ್ನ ಮಾತಾಡ್ತಾ ಇರುವಾಗ ಕೇಳ್ತಾ ಇದ್ವಿ, ಪ್ರತಿಯೊಂದು ಚಿತ್ರದ ಮುಂದೆ ನಿಂತ್ಕೊಂಡು ಇದೇನ್ ಚಿತ್ರ, ಇದೇನ್ ಚಿತ್ರ ಅಂತೆಲ್ಲ. ಅದು ಆ ಅಪ್ಪ, ಅಮ್ಮ, ಗೊಗ್ಗಯ್ಯ, ಮೀನು, ಪಕ್ಷಿ, ಆಮೇಲೆ ದೋಣಿ ಅಲ್ಲ ಪುಟಿ, ಎಷ್ಟೊಂದೆಲ್ಲ ಚಿತ್ರಗಳನ್ನ ಬರ್ದಿದ್ದಾಳೆ, ಎಷ್ಟು ಚೆನ್ನಾಗಿ ಬರ್ದಿದ್ದಾಳೆ. ಅವಳ ಕಲ್ಪನೆ ಅಗಾಧವಾದಂತಹ ಕಲ್ಪನೆ ಇದೆ ಅದ್ರೊಳಗಡೆ. ಆಮೇಲೆ ನಾವು ಇವತ್ತು ಟಿವಿಯಿಂದನೂ ಸ್ವಲ್ಪ ದೂರ ಇಡಬೇಕು ಮಕ್ಕಳುಗಳನ್ನ ಅಂತ ನನಗೆ ಅನ್ಸುತ್ತೆ. ಯಾಕೆಂದ್ರೆ ಆ ಮಕ್ಕಳಿಗೆ ಒಂದು ಆ ಅಂದ್ರೆ ನಮ್ಗೆ ಸಹಜವಾಗಿ.
ಹಿರಿಯ ಚಿತ್ರಕಲಾವಿದ ಹಾಗೂ ಚಿತ್ಕಲಾ ಫೌಂಡೇಶನ್ ಅಧ್ಯಕ್ಷ ಬಿಎಸ್ ದೇಸಾಯಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಆರು ವರ್ಷದ ಮಕ್ಕಳು ಅನೇಕರು ತರಬೇತಿ ಪಡೆದಿದ್ದಾರೆ. ಆದರೆ ಈ ರೀತಿಯ ಬಾಲ್ಯದ ಶಿಶು ತನ್ನ ಗೀಜುವಿಕೆಯು ಜಗತ್ತಿನೊಳಗೆ ವಿಶಾಲ ಮನೋಭಾವನೆಯನ್ನು ಉಳಿಸಿಕೊಳ್ಳಲು ಆಸ್ಪದ ಮಾಡಿಕೊಡುವುದಕ್ಕೆ ಅನೇಕ ಕ್ರಿಯಾಶೀಲ ತಜ್ಞರು ಹೇಳಿದ್ದು, ಚಿತ್ರಕಲೆಯ ಪರಿಸರದಲ್ಲಿ ಆ ಮಗುವೇ ಬೆಳೆಯುತ್ತಿತ್ತು. ಡಿಂಪನ ಬಾಲಕಿ ಕಳೆದ ಒಂದೂವರೆ ವರ್ಷದಿಂದಲೇ ಬರೆಯುತ್ತಾ ಬಂದಳು. ಎರಡನೇ ವರ್ಷಕ್ಕೆ ಆ ಮಗು ಬಂದಾಗ ಏನಾದರೂ ಸಾಧನೆಯಾಗಬೇಕು ಎನ್ನುವ ಪ್ರಜ್ಞೆ ಬಂದಿತು. ಕೇವಲ ಭಾಷಣ ಮಾಡುವುದಲ್ಲ, ಮನೆಯಲ್ಲಿರುವ ನಮ್ಮ ಮಗುವಿಗೆ ಅವಕಾಶ ಕೊಡಬೇಕು ಎನ್ನುವ ನಿಟ್ಟಿನಲ್ಲಿ ಇಂತಹ ಅವಕಾಶ ನೀಡಿ ಇಂದು ಏಕವ್ಯಕ್ತಿ ಚಿತ್ರಕಲಾ ಪ್ರದರ್ಶನಗೊಂಡಿದೆ.
ಸುಪ್ತವಾಗಿರುವಂಥದ್ದು ಇರ್ತಿದೆ ಅಲ್ವಾ, ಅದು ಹೊರಗಡೆ ಬರುತ್ತೆ, ಅವಕಾಶ ಕೊಡಿ ಅಂತ ನಾವು ಹೇಳ್ತಾ ಇರ್ತೀವಿ. ಆದರೆ ಆ ಕೆಲಸ ಆಗಲಿಲ್ಲ. ಯಾಕೆಂತಂದರೆ ಡೆಡಿಕೇಶನ್ ಬೇಕು, ಒಂದಿಷ್ಟು ಅದ್ರ ಬಗ್ಗೆ ಸೈಕಾಲಜಿ ಅದೆಲ್ಲ ಹಿಂದೆ ಗೊತ್ತಿರಬೇಕಾಗತ್ತೆ. ಇಂಥ ಒಂದು ಸಂದರ್ಭದೊಳಗಡೆ ನಾವು ಸಾಕಷ್ಟು ವರ್ಷಗಳಿಂದ ದೊಡ್ಡವರು ಅಂದರೆ ದೊಡ್ಡವರು ಅಂತ ಒಂಬತ್ತು ವರ್ಷದಿಂದ ಮೇಲ್ಪಟ್ಟಂಥ ಮಕ್ಕಳಿಗೆ ತುಂಬ ಮಾಡ್ಕೊಂಡು ಬಂದಿದ್ದೆವು. ಈ ರೀತಿಯ ಬಾಲ್ಯ ಅಂದರೆ ಶಿಶುತನ ಅಂತ ಹೇಳ್ಕೇಶಂತೇವೆ, ಇಂಥ ಒಂದು ಗೀಚುವಿಕೆ, ಇಂಥ ಒಂದು ಚಿತ್ರಗಳು ಹೇಗೆ ಜಗತ್ತಿನೊಳಗೆ ಒಂದು ವಿಶಾಲ ಮನೋಭಾವನೆಯನ್ನು ರೂಢಿಸ್ಕೊಳ್ಳಿಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದಾವಂತ ಬಹಳ ಜನ ಸೃಜನಶೀಲ ತಜ್ಞರು ಹೇಳಿದರು. ಅಂಥದನ್ನು ಯಾಕೆ ಈಗ ನಮ್ಮ ಮಗು, ಯಾಕಂದ್ರೆ ನಮ್ಮ ಪರಿಸರದೊಳಗಿರುತ್ತೆ, ನಮಗೆ ಏನೆಲ್ಲ ಮೆಟೀರಿಯಲ್ ಇರ್ತವೆ ಅಂತ ಅವಕಾಶ ಯಾಕೆ ಕೊಡಬಾರ್ದು ಅಂತ ಅನಿಸ್ತು. ಆ ಮಗುನೇ ಬರೀತಾ ಇತ್ತು. ಬರೀತಾ ಇದ್ದಾಗ ಇಂಥ ಒಂದು ಅವಕಾಶ ಯಾಕೆ ಕೊಡಬಾರ್ದು ಅಂತ ಅಂದುಕೊಂಡಾಗ ತುಂಬ ಬರೆದಳು. ಅವಳು ಒಂದೂವರೆ ವರ್ಷದಿಂದ ಬರೀಲಾಕತ್ತಿದ್ದಳು. ಅದಕ್ಕೆ ಈ ಎರಡು ವರ್ಷದಿಂದ ನಾನು ಎರಡು ವರ್ಷ ಇದ್ದಾಗ ಅವಾಗ ಅಂದ್ಕೊಂಡೆ, ಇಲ್ಲ ಇದು ಏನಾದ್ರೂ ಆಗಬೇಕು, ಮಾಡಬೇಕು ಮಗುವಿಗೆ ಒಂದು ನಾವು, ಯಾಕೆಂದ್ರೆ ನಾವು ಬರೀ ಭಾಷಣ ಮಾಡೋದಲ್ಲ, ನಾವು ಮಕ್ಕಳಿಗೆ ಅವಕಾಶ ಮಾಡಿಕೊಡ್ಬೇಕು. ಅದು ನಮ್ಮ ಮಗು ಇದ್ದಾಗ ಯಾಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ಆ ಒಂದು ಅವಕಾಶ ಮಾಡಿಕೊಟ್ಟದಕ್ಕೆ ಈ ಒಂದು ಪ್ರದರ್ಶನ ಆಗಿದೆ. ಡಿಂಪನ ಎರಡು ವರ್ಷ ಇದ್ದಾಗಲಿಂದನೇ ಮಾಡ್ತಾ ಇದ್ದಾಳೆ, ಈಗ ಮೂರು ವರ್ಷದ ನಾಲ್ಕು ತಿಂಗಳು. ಅದಕ್ಕೆ ಒಂದು ಪ್ರದರ್ಶನ ಅನ್ನುವಂಥದ್ದು ಈ ವಯಸ್ಸಿನ ನಿಟ್ಟಿನೊಳಗಡೆ ಆಗಲಿ ಅನ್ನುವಂಥದ್ದಕ್ಕೆ ಇಲ್ಲೆಲ್ಲ ಸೇರಿದೆ. ಇದಕ್ಕೆ ನಮ್ಮ ನಾಡಿನ ಖ್ಯಾತ ಹೋರಾಟಗಾರ್ತಿ ಕವಿಯತ್ರಿ ರೂಪಾ Hassan ಅವರು ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡಿಕೊಳ್ತೇನೆ. ಹಾಗೆಯೇ ಗಿರಿಜಾ ದಿನಕರ್ ಅವರು ಈ ಕಾರ್ಯಕ್ರಮದ ನಾವು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದಾರೆ. ಹಾಗೆ ಬಹಳ ಮುಖ್ಯವಾಗಿ ಲಲಿತ್ ಕಲಾ ಅಕಾಡೆಮಿಯ ಸದಸ್ಯರಾಗಿ ನೇಮಕ ಆಗಿ ಆಗಲೇ ಒಂದೆರಡು ಮೂರು ಕೆಲಸಗಳನ್ನ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಶ್ರೀ ಮಂಜುನಾಥ್ ಅವರು. ಎಲ್ರಿಗೂ ನಾನು ಸ್ವಾಗತ ಬಯಸ್ತಾ, ಹಾಗೆಯೇ ನಮ್ಮ ಚಂದ್ರಕಾಂತ್ ನಾಯರ್ ಅವರು, ಚಂದ್ರಶೇಖರ್ ಅವರು, ಮತ್ತೆ ನಮ್ಮೆಲ್ಲ ಉಳಿದ ಪೋಷಕರು ಇದ್ದೀರಾ. ಅಲ್ಲಿಂದ ಡಿಂಪುನ ಅಪ್ಪ ಅಮ್ಮ ಜೊತೆಲೇ ಇದ್ದಾರೆ. ಇದನ್ನ ಡಿಂಪು ಪ್ರಾರ್ಥನೆ ಮಾಡ್ತಾನೆ, ಐಗಿರಿ ನಂದಿನಿ ಹೇಳ್ತಾನೆ, ಅದನ್ನ ದೀಪ ಬೆಳಗಿಸಬೇಕು.
ಲಲಿತಕಲಾ ಅಕಾಡೆಮಿ ಸದಸ್ಯ ಮಂಜುನಾಥ್ ಮಾತನಾಡಿ, ನಮ್ಮ ಜಿಲ್ಲೆಯಲ್ಲಿ ಒಂದು ವಿಶಿಷ್ಟವಾದ ಪ್ರತಿಭೆಗಳು ಅರಳುತ್ತಿದೆ. ಸಾಹಿತಿ ಬಾನು ಮುಷ್ತಾಕ್ ಅವರ ಮಟ್ಟಕ್ಕೆ ಬೆಳೆಯುವ ನಿಟ್ಟಿನಲ್ಲಿ ಪುಟ್ಟಕಂದ ಡಿಂಪನ ಮುಂದಾಗಿದ್ದಾಳೆ. ಯಾವ ಭಯವಿಲ್ಲದೆ ಬಾಲ್ಯದಲ್ಲಿ ಗೀಚುವಿಕೆಯಿಂದ ಹಿಡಿದು ಮುಂದೆ ಹೆಮ್ಮರವಾಗಿ ಬೆಳೆಯುತ್ತದೆ ಎಂದರು.
ಬಂದಂಥದ್ದು. ಹಾಗಾಗಿ ನಮ್ಮ ಜಿಲ್ಲೆನಲ್ಲಿ ಒಂದು ವಿಶಿಷ್ಟವಾದಂಥ ಪ್ರತಿಭೆಗಳು ಹರಳುತ್ತಾ ಇದೆ. ಯಾಕೆಂದರೆ ಆವಾಗಲೇ ಹೇಳಿದರು ಬಾನು ಮುಷ್ತಾಕ್ ಮೇಡಮ್ ಅವರು, ಮತ್ತೆ ಆ ಮಟ್ಟಕ್ಕೆ ಬೆಳೆಯೋ ಒಂದು ಆಸೆಯನ್ನ ಹೊತ್ತಿರ್ತಕ್ಕಂಥ ನಮ್ಮ ಡಿಂಪನ. ಹೌದು, ಯಾಕೆ ಅಂತ ಅಂದ್ರೆ ಡಿಂಪನ ಬೆಳೆಯೋದ್ರಲ್ಲಿ ಯಾವುದೇ ರೀತಿಯ ಅಭ್ಯಂತರ ಇಲ್ಲ. ಯಾಕೆ ಅಂತಂದ್ರೆ ನಾನಿವತ್ತು ಕಂಡಿದ್ದು ಅತ್ಯಂತ ಪ್ರಬುದ್ಧಮಾನವಾದಂಥ ಒಬ್ಬ ಕಲಾವಿದನನ್ನ, ಕಲಾವಿದೆಯನ್ನ ಕಂಡೆ ನಾನು. ಯಾಕೆಂದ್ರೆ ನಾನೊಬ್ಬ ಕಲಾವಿದ, ಒಂದು ಮಗು ಯಾವಾಗ್ಲೂ ಭಯ ಇಲ್ದಲೇನೆ, ಆಸೆ ಇಲ್ದಲೇನೆ, ಆಮೇಷಗಳಿಲ್ದಲೇನೆ ಚಿತ್ರವನ್ನ ಚಿತ್ರಿಸ್ತಕ್ಕಂಥದ್ದೇ ಒಂದು ಪ್ರಬುದ್ಧಮಾನವಾದಂಥ ಚಿತ್ರ ಅಂತ ಹೇಳ್ಬೋದು. ಏಕೆಂದ್ರೆ ಅತ್ಯಂತ ಪ್ರೌಢಿಮೆಗೆ ಬಂದಂತ ಚಿತ್ರಕಲಾವಿದರ ಚಿತ್ರಗಳನ್ನ ಮತ್ತೆ ಈ ಮಗು ಚಿತ್ರವನ್ನ ಇಟ್ಟರೆ ಎರಡು ಸಮಕಾಲೀನವಾದಂತ ಒಂದು ಪ್ರತಿಭೆಯನ್ನ, ಒಂದು ಸಮಾನತೆಯನ್ನ ಪಡೆದುಕೊಳ್ತಕ್ಕಂಥ ಒಂದು ಸಾಮರ್ಥ್ಯವನ್ನ ಆ ಚಿತ್ರದಲ್ಲಿ ನೋಡಬಹುದಾಗಿದೆ. ಏಕೆಂದ್ರೆ ಪ್ರೊಫೆಸರ್ ಫ್ರಾನ್ಸಿಸ್ ಸಿಜಕ್ ಅನ್ನೋರು ಒಂದಷ್ಟು ಅಧ್ಯಯನವನ್ನ ಮಾಡಿದ್ದಾರೆ. ಒಂದು ಆರು ಹಂತಗಳನ್ನಾಗಿ ಚಿತ್ರಕಲೆಯಲ್ಲಿ, ಮಕ್ಕಳ ಚಿತ್ರಕಲೆಯಲ್ಲಿ ಅಧ್ಯಯನವನ್ನ ಮಾಡಿದ್ದಾರೆ. ಆ ಗೀಚುವಿಕೆಯ ಹಂತದಿಂದ ಹಿಡಿದು ಒಂದು ಹನ್ನೆರಡು ವರ್ಷದ ವಯಸ್ಸಿನವರೆಗೆ ಮಾಡ್ತಾ ಬರ್ತಾರೆ. ಅದರಲ್ಲಿ ಏನು ಅಂತ ಅಂದ್ರೆ, ಪ್ರಾರಂಭದಲ್ಲಿ ಬರೆದಂತ ಚಿತ್ರಗಳಿದೆಯಲ್ಲ, ಅದು ಅತ್ಯಂತ ವಿಶಾಲವಾದಂತ, ಯಾವುದೇ ಭಯ ಗೋಚರ ಇಲ್ದಲೇನೆ ಅವಳಿಗೆ ಇವತ್ತು ಬರೆದಂತ ಚಿತ್ರಗಳಿದೆಯಲ್ಲ, ಅದು ಇನ್ನ ಐದು ವರ್ಷ ಹೋದ್ರೆ ಕಡಿಮೆ ಆಗುತ್ತೆ. ಅದು ಯಾಕೆ ಅಂತಂದ್ರೆ ಅದನ್ನು ಕಡಿಮೆ ಆಗದಂಗೆ ನಾವು ನೋಡ್ಕೋಬೇಕು. ಏಕೆಂದ್ರೆ ನಾವು ಹೇಳಬಾರ್ದು, ಏನನ್ನು ಹೀಗೆ ಬರಿ ಅಂತ ಹೇಳಬಾರ್ದು. ಯಾಕೆ ಅಂದ್ರೆ ಚಿತ್ರ ಯಾವಾಗ್ಲೂ ಸ್ವಂತ ಮನದಾಳದಿಂದ ಹೊರಬರ್ತಕ್ಕಂಥ ಒಂದು ಕೃತಿ ಇದೆಯಲ್ಲ, ಅದು ಚಿತ್ರವಾಗಿ ಒಂದು ಭಾಷೆಯಾಗಿ ಹೊರಹೊಮ್ಮತ್ತೆ. ಏಕೆಂದ್ರೆ ನಾವು ಸಾಕಷ್ಟು ಸಾಹಿತ್ಯವನ್ನ ನೋಡಿದೀವಿ. ಸಾಹಿತ್ಯಕ್ಕೆ ಒಂದು ಎಲ್ಲೆ ಇದೆ, ಮತ್ತೆ ಭಾಷೆಗೆ ಒಂದು ಎಲ್ಲೆ ಇದೆ, ಆದ್ರೆ ಚಿತ್ರ ಭಾಷೆಗೆ ಎಲ್ಲೆ ಇಲ್ಲ. ಏಕೆಂದ್ರೆ ನೀನು ಏನೆಲ್ಲ ಬರಿತೀಯೋ ಅದು ಒಂದು ಭಾಷೆಯಾಗಿ ಕನ್ವರ್ಟ್ ಆಗುತ್ತೆ, ಒಂದು ಮಾಧ್ಯಮವಾಗಿ ಹೊರಹೊಮ್ಮತ್ತೆ. ಅದನ್ನ ಆ ಮಗು ಮಾಡ್ತಾ ಇದೆ. ಏಕೆಂದ್ರೆ ನನಗೆ ಆಶ್ಚರ್ಯ ಆಗಿದ್ದೇನು ಅಂತಂದ್ರೆ, ನಾನು ಚಿತ್ರ ಬರಿಬೇಕಾದ್ರೆ ಕೆಲವು ಸಾರಿ ರಬ್ಬರ್ ಬಳಸ್ತೀನಿ ಅಥವಾ ಒರೆಸ್ತೀನಿ, ಓ ಈಗ ಆಗ್ಬೇಕಾಗಿತ್ತೇನೋ ಅಂತ ಸಾವಿರ ಸಾರಿ ಯೋಚನೆ ಮಾಡ್ತೀನಿ. ಆದ್ರೆ ಅವಳು ಬರ್ದಂತ ಚಿತ್ರದಲ್ಲಿ ಎಲ್ಲೂ ಸಹ ಯೋಚನೆ ಮಾಡೇ ಇಲ್ಲ ಅವಳು. ನನಗೆ ಬ ಅವಳಿಗೇನ್ ಗೊತ್ತಿದೆಯೋ ಅದನ್ನ ತಗೊಂಡು ಚಿತ್ರ ಬರೆದಿದ್ದಾಳೆ. ಅವ್ರ ಅಜ್ಜಿ ಚಿತ್ರ ಬರೆದಿದ್ದಾಳೆ, ಅವ್ರ ತಾಯಿ ಚಿತ್ರ ಬರೆದಿದ್ದಾರೆ, ಅವ್ರ ತಂದೆ ಚಿತ್ರ ಬರೆದಿದ್ದಾರೆ. ಅವ್ರ ತಂದೆ ಚಿತ್ರ ನೋಡಿದಾಗ ನಂಗೆ ಅನ್ನಿಸ್ತು, ಅವ್ರು ಹಾಕಿರ್ತಕ್ಕಂಥ ಕನ್ನಡಕದ ಚಿತ್ರವನ್ನು ಸಹ ಬರೆದಿದ್ದಾಳೆ ಅದರಲ್ಲಿ. ನನಗೆ ಆಶ್ಚರ್ಯ ಆಯ್ತು, ಹೌದು, ಅಬ್ಸರ್ವೇಷನ್ ಅನ್ನೋದು ಎಷ್ಟು ಮಟ್ಟಿಗೆ ಇರುತ್ತೆ ಮಗುವಿನಲ್ಲಿ ಅಂತ. ಅದನ್ನ ಬೆಳೀತಾ ಅಷ್ಟನ್ನೇ ಉಳಿಸ್ಕೋಬೇಕು. ಯಾಕೆ ಅಂತ ಅಂದ್ರೆ, ನಾವು ಬೆಳೀತಾ ಬೆಳೀತಾ ಏನಾಗುತ್ತೆ ಅಂದ್ರೆ, ನಾವು ಒಂದು ವಸ್ತು ನೋಡಿದ ತಕ್ಷಣ ನಮ್ಮ ಮುಗ್ಧತೆ ಮಾಸು ಹೋಗಕ್ ಶುರುವಾಗುತ್ತೆ. ಆ ಮಾಸು ಹೋಗ್ಬಾರ್ದು ಆ ಮುಗ್ಧತೆ.
ಈ ವೇಳೆ ಲೇಖಕರು ಹಾಗೂ ಶಿಕ್ಷಕಿ ಗಿರಿಜಾ ದಿನಕರ್, ಚಂದ್ರಕಾಂತ್, ಚಂದ್ರಶೇಖರ್, ಬಾಲಕಿ ಡಿಂಪನ್ನ ದೇಸಾಯಿ, ಈಕೆಯ ತಂದೆ ಶಶಿಕಿರಣ್, ತಾಯಿ ಕಲ್ಪನಾ, ಸುರೇಶ್ ಉಪಸ್ಥಿತರಿದ್ದರು.
ಸ್ವಲ್ಪ ಪೂರ್ಣ ಒಳಗಡೆ ಹೋಗಿ, ಒಳಗಡೆ ಹೋಗಿ ಈ ಕಡೆ ಫೇಸ್.
ಮನುಷ್ಯ ಕೂತಿರೋದು ಇದು ಏನಿದು? ಬಾಯಲ್ಲಿ ಶುಶಿಕತೈತೆ ಮನುಷ್ಯನ.
ಹಾ, ಹೋಗಿ.
ಹೌದಾ?
ಬನ್ನಿ ಬನ್ನಿ ಅರ್ಜುನ್ ಬನ್ನಿ.
ಅಬ್ಬಾ. ಇದು ಆ ಎಲ್ಲ ಬರ್ದಿದ್ದಲ್ಲ ಇದ್ರ ಮೇಲೆ.
ಎಲ್ಲ ಬರುತ್ತೆ.
ಅಲ್ಲ, ಈ ಕಡೆ.
ಹಿಂಗೆ ಹಿಂಗೆ ಹಿಂಗೆ. ಹಾ ಹಾ ಇದೇನಾ ಇದೇನಾ?
ಆ ಕಡೆ ನೋಡೋದು ಬೇಡ, ಇಲ್ಲಿ ನೋಡು.
ಏನು ಏನು? ಅಂದ್ರೆ?